ಟೈಮ್ ಬಂದ್ಬಿಟ್ಟು 7:43. ಹಿರಿಯೂರು bus stand, Hubballi Bengaluru Tumakuru second depot ಅವ್ರು ಆಪ್ರೇಟ್ ಮಾಡ್ತಾರೆ ನೋಡಿ. ಟಾಟಾ ಐಮ್ಯಾಕ್ ಬಿಲ್ಟ್ Hubballi ಟು Bengaluru ಎಲ್ಲ ಮಿಡ್ ನೈಟ್ ಬಿಟ್ಟಿರುತ್ತೆ, 2 ಗಂಟೆ ಹಂಗೆಲ್ಲ. Hubballi, ಹಾವೇರಿ, ರಾಣೆಬೆನ್ನೂರು, ಹರಿಹರ, ದಾವಣಗೆರೆ, ಚಿತ್ರದುರ್ಗ, ಹಿರಿಯೂರು, ಸಿರಾ, ತುಮಕೂರು, Bengaluru ಎಲ್ಲ ಕಡೆ ಸ್ಟಾಪ್ ಕೊಡುತ್ತೆ ಬಸ್ಸು. Hubballi ಟು Bengaluru 7:45. ಮಳೆ ಬೇರೆ ಬೀಳ್ತಾ ಇದೆ. ಬಸ್ಗಳು ಅಷ್ಟೊಂದು ಇರಲ್ಲ ಈಗ ಎಲ್ಲ. 10 ಗಂಟೆ ಈ ರೇಂಜಲ್ಲಿ ತುಂಬ ಬಸ್ಗಳು ಸಿಗುತ್ತೆ ನಿಮಗೆ. ರಾಯದುರ್ಗ Bengaluru ಗಾಡಿ ಇದೆ. ಚಿತ್ರದುರ್ಗ, ಇದು ನಂಗೆ ಗೊತ್ತಿರಂಗೆ ಚಿತ್ರದುರ್ಗ ತುಮಕೂರು ಬಸ್ ಇರಬೇಕು. ಇದು ದಾವಣಗೆರೆ Bengaluru ನಾನ್ ಸ್ಟಾಪ್ ಬಸ್ಸು. ಒಳಗಡೆ ಬಂದುಬಿಟ್ಟಿದೆ ಹಿರಿಯೂರು ಒಳಗಡೆ. ರಾಯದುರ್ಗ Bengaluru ಬಸ್, ರಾಯದುರ್ಗ, ಚಳ್ಳಕೆರೆ, ಹಿರಿಯೂರು, ಸಿರಾ, Bengaluru. ಕಲ್ಯಾಣ ಕರ್ನಾಟಕ ಸಾರಿಗೆ ಬೋರ್ಡೆ ಎಲ್ಲ ಕುಷ್ಟಗಿ ಬಸ್, Bengaluru ಕುಷ್ಟಗಿ, Bengaluru ತುಮಕೂರು, ಸಿರಾ, ಹಿರಿಯೂರು, ಚಿತ್ರದುರ್ಗ, ಕೂಡ್ಲಿಗಿ, ಹೊಸಪೇಟೆ. ಓ ಇಲ್ಲ, Bellary ಮೇಲೆ ಹೋಗುತ್ತಾ? Bellary ಮೇಲೆ ಕುಷ್ಟಗಿ, Bengaluru ತುಮಕೂರು, ಸಿರಾ, ಹಿರಿಯೂರು. ಇಲ್ಲಿಂದನೇ ಡೈವರ್ಷನ್ನು. ಹಿರಿಯೂರು, ಚಳ್ಳಕೆರೆ, Bellary, ಕುಷ್ಟಗಿ, Bengaluru ಕುಷ್ಟಗಿ ಬಸ್, ಕೊಪ್ಪಳ ಡಿವಿಷನ್ ಕುಷ್ಟಗಿ. ನಾನು ಹೊಸಪೇಟೆ ಮೇಲೆ ಹೋಗುತ್ತೆ ಅಂದ್ಕೊಂಡೆ, Bellary ಮೇಲಿದೆ ಕುಷ್ಟಗಿಗೆ. ನೋಡಿ ಹೇಳಿದ್ನಲ್ಲ, ಚಿತ್ರದುರ್ಗ ತುಮಕೂರು ಬಸ್ ಅದು. ಚಿತ್ರದುರ್ಗ, ಹಿರಿಯೂರು, ಸಿರಾ, ತುಮಕೂರು. ಇದು ಚಿತ್ರದುರ್ಗ ಡಿವಿಷನ್ ಚಳ್ಳಕೆರೆ ಡಿಪೋ ಅವ್ರು ಆಪ್ರೇಟ್ ಮಾಡ್ತಾ ಇದ್ದಾರೆ. ರಾಯದುರ್ಗ Bengaluru. ಆ್ಯಕ್ಚುಲಿ ಇದು ಇಂಟರ್ಸ್ಟೇಟ್ ಬಸ್ ಇದು. ರಾಯದುರ್ಗಮ್ ಅಂತ ಬರುತ್ತೆ, ಆಂಧ್ರ ಪ್ರದೇಶಕ್ಕೆ ಬರುತ್ತೆ ರಾಯದುರ್ಗಮ್ ಇಂಟರ್ಸ್ಟೇಟ್. ಏನು ಫ್ರೀ ಬಿಟ್ಟವರೋ ಗೊತ್ತಿಲ್ಲ ನನಗೆ ಗೊತ್ತಿರಂಗೆ. ದಾವಣಗೆರೆ Bengaluru ಹಿಂದೆ ಇಲ್ಲಿ ಬಿಟ್ಟರೆ ಸೀದಾ ಈಗ Bengaluru ನಾನ್ ಸ್ಟಾಪ್ ಹೋಗ್ಬಿಡುತ್ತೆ ಇದು. ಸಿರಾ ಹೋಗಲ್ಲ, ತುಮಕೂರು ಹೋಗಲ್ಲ ಈಗ. ಅಶ್ವಮೇಧ ಕ್ಲಾಸಿಕ್ ಇದು ಬಂದ್ಬಿಟ್ಟು ಪ್ರಕಾಶ್ ಬಿಲ್ಟು. ಇನ್ನೊಂದಿದೆ KMS built ಕೂಡ ಇದೆ ಅಶ್ವಮೇಧದಲ್ಲಿ. ಎರಡು ಬಿಲ್ಟ್ ಇರೋದು. ಹೇಳೋದ್ನಲ್ಲ ತುಮಕೂರು ಗಾಡಿ ಅದು, ಚಿತ್ರದುರ್ಗ ತುಮಕೂರು.
ಚಿತ್ರದುರ್ಗ Mysuru ಗಾಡಿ ಬಂತು ನೋಡಿ. ಚಿತ್ರದುರ್ಗ, ಹಿರಿಯೂರು, ಹುಳಿಯಾರು, ಚಿಕ್ಕನಾಯಕನಹಳ್ಳಿ, ನಾಗಮಂಗಲ, Mysuru. 7:05ಕ್ಕೆ ಬಿಡುತ್ತೆ ಇಲ್ಲಿ ಚಿತ್ರದುರ್ಗ. 7 o'clock bus ಅದು. ಇದರಿಂದನೇ ಇನ್ನೊಂದಿದೆ Mysuru. ಇದು ಬಂದ್ಬಿಟ್ಟು ಚಿತ್ರದುರ್ಗ ಡಿವಿಷನ್ ಬರುತ್ತೆ ಇದು ಬಸ್ಸು ನೋಡಿ. ಚಿತ್ರದುರ್ಗ ಡಿವಿಷನ್ ಗಾಡಿ ಇನ್ನೊಂದು ಬರುತ್ತೆ ಹಿಂದೆನೇ, Mysuru ಡಿವಿಷನ್ ಗಾಡಿ ಒಂದು ಬರುತ್ತೆ ಇದಾದಮೇಲೆ. ಚಿತ್ರದುರ್ಗ, ಹಿರಿಯೂರು, ಹುಳಿಯಾರು, ಚಿಕ್ಕನಾಯಕನಹಳ್ಳಿ, ತುರುವೇಕೆರೆ, ನಾಗಮಂಗಲ, Mysuru. ಒಂದು ದಾವಣಗೆರೆ Bengaluru ಇನ್ನೊಂದು ಬಸ್ ಬಂತು ನೋಡಿ, Ashwamedha classic non stop bus. ಬೆಳಗ್ಗೆ ಟೈಮ್ ತುಂಬ ಬಸ್ ಇದ್ದಾವೆ. ಪಕ್ಕದಲ್ಲಿರೋದು Challakere Bengaluru non stop bus. Challakere, Hiriyur ಸೀದಾ Bengaluru ಹೋಗುತ್ತೆ. ಸಿರಾನೂ ಹೋಗಲ್ಲ, ತುಮಕೂರು ಹೋಗಲ್ಲ. ನಾನ್ ಸ್ಟಾಪ್ ಬಸ್ಗಳು ಜಾಸ್ತಿ ಇರುತ್ತೆ ಅರ್ಲಿ ಮಾರ್ನಿಂಗು. ಸುಮಾರು ಜನ ಸಿರಾ ಹೋಗೋರು, ತುಮಕೂರು ಹೋಗೋರೆ ವೆಯ್ಟ್ ಮಾಡೋದಿಲ್ಲಿ. Bellary Bengaluru ಬಸ್ Bellary ಯಿಂದ ಬಂದಿದೆ ನೋಡಿ. ಅರ್ಲಿ ಮಾರ್ನಿಂಗ್ Bellary ಬಿಟ್ಟಿದೆ. Bellary, Challakere, Hiriyur, Sira, Tumakuru, Bengaluru non stop. Non stop ಹಾಕೊಂಡವ್ರೆ. ಏನು ಸಿರಾ ಹೋಗುತ್ತಾ ಇಲ್ವೋ? Bellary Bengaluru ಬಸ್ ಎಲ್ಲ ಈಗ ಬ್ರೇಕ್ಫಾಸ್ಟಿಗೆ ಬಿಡ್ತಾ ಇದ್ದಾರೆ. ಇದು ಅಷ್ಟೇ ಬ್ರೇಕ್ಫಾಸ್ಟಿಗೆ ಬಿಟ್ಟಿತ್ತು, ಈಗ ಹೋಗ್ತಾ ಇದೆ ನೋಡಿ. ಕುಷ್ಟಗಿ ಬಸ್ ಫುಲ್ ಆಗಿದೆ ಬಸ್ಸು. ಟೈಮ್ ಬಂದ್ಬಿಟ್ಟು 8 ಗಂಟೆ ಟೈಮು. ನಾಷ್ಟಕ್ಕೆ ಬಿಡ್ತಾ ಇದ್ದಾರೆ. ಇನ್ನೊಂದು ವಾಯುವ್ಯ ಕರ್ನಾಟಕ ಸಾರಿಗೆ ಬರ್ತಾ ಇದೆ. BS6 ಗಾಡಿ ಇದು. ಏನು ಆಕ್ಸಿಡೆಂಟ್ ಏನಾರು ಆಗಿತ್ತಾ? ಫ್ರಂಟ್ ಫೇಸ್ ನೋಡಿ ಹೆಂಗಾಗಿದೆ, ಬೇರೆದು ಹಾಕ್ಬಿಟ್ಟಿದ್ದಾರೆ BS6 ಗಾಡಿಗೆ. ಏನೋ ಮೇ ಬಿ ಆಕ್ಸಿಡೆಂಟ್ ಆಗಿರಬೇಕು, ಇಲ್ಲ ಯಾಕಂದರೆ ಫೇಸು KMS ಬೀಳ್ದಲ್ಲ ಅದು. Bengaluru ಟು ರಾಮದುರ್ಗ ಗಾಡಿ. Bengaluru, ತುಮಕೂರು, ಸಿರಾ, ಹಿರಿಯೂರು, ಚಿತ್ರದುರ್ಗ, ದಾವಣಗೆರೆ, ಹರಿಹರ, ರಾಣೆಬೆನ್ನೂರು, ಹಾವೇರಿ, Hubballi, ನವಲಗುಂದ, ನರಗುಂದ, ರಾಮದುರ್ಗ. ನೋಡಿ ದಾವಣಗೆರೆಗೆ ದಾವಣಗೆರೆ ಅಂತ ಹಾಕಿದ್ದಾರೆ. ಕೆಲವರು ಇನ್ನು ಕಲ್ಯಾಣ ಕರ್ನಾಟಕದವರು ದಾವಣಗೆರೆ ಅಂತ ಹಾಕಿರ್ತಾರೆ ಬೋರ್ಡುಗಳು. ರಾಮದುರ್ಗ ಬಸ್ಸು. ಇದೇ ಕಂಡಕ್ಟ್ರು ಇದು, ಸಾರಿ ಇದೇ ಡ್ರೈವರ್. ಯಾವಾಗೋ ಒಂದು ಸತಿ ಟ್ರಾವೆಲ್ ಮಾಡಿದ್ದೆ ನಾನು.
BS3 bus ಓಡಿಸ್ತಾಯಿದ್ರು, ನಾನು ತುಂಬ ವರ್ಷ ಆಯಿತು. Bengaluru ರಾಮದುರ್ಗ ನೋಡಿ, BS6 bus face ನೋಡಿ. ಇದು ಬಳ್ಳಾರಿಯಿಂದ ಬಂದಿದೆ, ಬಳ್ಳಾರಿ Bengaluru. ಇದು Bengaluru ಇಂದ ಬಳ್ಳಾರಿ ಹೋಗ್ತಾ ಇದೆ. Bengaluru ಇಂದ ಬಂತು ಈಗ. Bengaluru, ತುಮಕೂರು, ಸಿರಾ, ಹಿರಿಯೂರು, ಚಳ್ಳಕೆರೆ, ಬಳ್ಳಾರಿ. ಬಳ್ಳಾರಿ ಸೆಕೆಂಡ್ ಡಿಪೋ ಅವ್ರು ಆಪ್ರೇಟ್ ಮಾಡ್ತಾ ಇರೋದು. ಈ ಟೈಮಲ್ಲಿ ಬರೀ ಚಳ್ಳಕೆರೆ ಬಳ್ಳಾರಿ ಸೈಡು ಮತ್ತು ಚಿತ್ರದುರ್ಗ ಸೈಡ್ಗೆ ಬಸ್ ಇದ್ದಿಲ್ಲ ನೋಡಿ, ಹೆವಿ ರಶ್ ಆಗ್ತಿದೆ. ಬಳ್ಳಾರಿ ಬಸ್ ಇಲ್ಲಿಂದ ಅರೌಂಡ್ 140 ಏನೋ ಇದೆ, ಸಾರಿ 165 ಕಿಲೋಮೀಟ್ರ್ ಇದೆ ಇನ್ನು. 165 145 ಕಿಲೋಮೀಟ್ರ್ ಏನೋ ಇದೆ ಬಳ್ಳಾರಿ ಇಲ್ಲಿಂದ. ಬಳ್ಳಾರಿ ಇಲ್ಲಿಂದ ಅರೌಂಡ್ 140 160 ಪ್ಲಸ್ Bengaluru ಇರೋದು. ಟೋಟಲ್ 305 310 ಕಿಲೋಮೀಟರ್ಸ್ ಆಗುತ್ತೆ ಬಳ್ಳಾರಿ, Bengaluru ಇಂದ ಬಳ್ಳಾರಿಗೆ. KsrtC ಎಲ್ಲಿದಪ್ಪ ಇದು? ಹಾಸನ್ ಗಾಡಿ, ಚಳ್ಳಕೆರೆ ಹಾಸನ್, ಚಳ್ಳಕೆರೆಯಿಂದ ಬಂದಿದೆ ನೋಡಿ. ಚಳ್ಳಕೆರೆ, ಹಿರಿಯೂರು, ಹುಳಿಯಾರು, ಪಂಚನಹಳ್ಳಿ, ಅರಸೀಕೆರೆ, ಹಾಸನ್. ಚಳ್ಳಕೆರೆ ಡಿಪೋ ಅವ್ರು ಆಪ್ರೇಟ್ ಮಾಡ್ತಾ ಇರೋದು. ಚಳ್ಳಕೆರೆ ಟು ಹಾಸನ್ ಗಾಡಿ. Hubballi ಬಸ್, Bengaluru ಇಂದ Hubballi. Bengaluru, ತುಮಕೂರು, ಸಿರಾ, ಹಿರಿಯೂರು, ಚಿತ್ರದುರ್ಗ, ದಾವಣಗೆರೆ, ಹರಿಹರ, ರಾಣೆಬೆನ್ನೂರು, ಹಾವೇರಿ, Hubballi ಬಸ್. ಇದಕ್ಕೂ ಜನ ಹತ್ಕೊಂತಾರೆ ನೋಡಿ. ಬಳ್ಳಾರಿ ಬಸ್ ಹೊರಡ್ತಾ ಇದೆ. ಬಳ್ಳಾರಿ ಟೈಮ್ ಬಂದ್ಬಿಟ್ಟು 8:10. ಬಳ್ಳಾರಿ ಬಸ್ ಹೊರಡ್ತು. ಯಾವುದಿದು? 28 ವಿಜಯಪುರನಾ? ವಿಜಯಪುರ ಡಿವಿಷನ್ ಬರುತ್ತಲ್ಲ, ಮುದ್ದೇಬಿಹಾಳನ? ಎಸ್, ಮುದ್ದೇಬಿಹಾಳ Bengaluru. ಅಲ್ಲ, ಅರ್ಲಿ ಮಾರ್ನಿಂಗ್ 8 ಗಂಟೆಗೆ ಬಂದಿದೆ ಅಂದರೆ ಎಷ್ಟು ಗಂಟೆಗೆ ಬಿಟ್ಟಿರ್ಬೋದು ಇದು? ಮುದ್ದೇಬಿಹಾಳ ಕುಷ್ಟಗಿ ಮೇಲೆ ಬರಬೇಕು, ಹೊಸಪೇಟೆ ಮೇಲೆ. ಮುದ್ದೇಬಿಹಾಳ್, ನಿಡಗುಂದಿ, ಇಳಕಲ್ ಹಂಗೆ ಬಂದಿದೆಯಾ? ಹೊಸಪೇಟೆ ಮೇಲೆ ಚಿತ್ರದುರ್ಗ, ಹಿರಿಯೂರು, Bengaluru. ಎಸ್, Bengaluru ಮುದ್ದೇಬಿಹಾಳ ಬಸ್ಸು. ನಾನು ಅದೇ ಅನ್ಕೊಂಡೆ, ಹಿಂದೆ ಬೋರ್ಡ್ ನೋಡ್ರೆ ಹಂಗೈತೆ. Bengaluru ಇಂದ ಬಂದಿರೋ ಮುದ್ದೇಬಿಹಾಳ ಬಸ್ಸು. Bengaluru, ತುಮಕೂರು, ಸಿರಾ, ಹಿರಿಯೂರು, ಚಿತ್ರದುರ್ಗ, ಹೊಸಪೇಟೆ, ಇಳಕಲ್, ಎಳಕಲ್ಲು, ಹುನಗುಂದ, ಮುದ್ದೇಬಿಹಾಳ ಬಸ್ಸೇ ಫುಲ್ ಆಗಿಬಿಟ್ಟಿದೆ. ಆ್ಯಕ್ಚುಲಿ ಲಾಂಗ್ ರೂಟ್ ಗಾಡಿ ಅದು. ನೋಡಿ, ಎಲ್ಲ Bengaluru ಬಸ್ಸು, ಅಶ್ವಮೇಧ ಕ್ಲಾಸಿಕ್ ಗಾಡಿಗಳು ದಾವಣಗೆರೆಯಿಂದ, ಚಿತ್ರದುರ್ಗದಿಂದ ಲೈನಾಗಿ ಹೋಗ್ತಾ ಇರುತ್ತೆ ಬೆಳಗ್ಗೆ ಟೈಮು. ಯಲಬುರ್ಗಾ ಬಸ್ ಬಂತು ನೋಡಿ, Bengaluru ಯಲಬುರ್ಗಾ, Bengaluru ತುಮಕೂರು, ಸಿರಾ, ಹಿರಿಯೂರು, ಚಿತ್ರದುರ್ಗ, ಕೂಡ್ಲಿಗಿ, ಹೊಸಪೇಟೆ, ಕೊಪ್ಪಳ, ಯಲಬುರ್ಗಾ, ಕೊಪ್ಪಳ ಡಿವಿಷನ್ ಯಲಬುರ್ಗಾ ಡಿಪೋ ಅದು.